50 ವರ್ಷಗಳ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿ ಪೊಲೀಸರು ಪ್ರವೇಶ ಮಾಡಿದರು. Raghunath ಅವರನ್ನು ಆ ರೀತಿ ವಾಮ ಮಾರ್ಗದಲ್ಲಿ ಹಣಿಯಲಿಕ್ಕೆ ಪ್ರಯತ್ನಪಟ್ಟರು. ಭಾನುಪ್ರಕಾಶ ಶರ್ಮರು ದುರ್ಯೋಧನ ಆದರೆ ಶಕುನಿ ಯಾರು? Raghunath ಅವರೇ 13ನೇ ತಾರೀಖು ಸಂಜೆ ಇಷ್ಟು ಹೊತ್ತಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು ಅಂತ ಘೋಷಿಸಲ್ಪಡುತ್ತಾರೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆಯು ಏಪ್ರಿಲ್ 13, 2025ರಂದು ನಡೆಯಲಿದ್ದು, ಚುನಾವಣಾ ಪ್ರಚಾರ ಬಿರುಸಿನಿಂದ ನಡೆಯುತ್ತಿದೆ. ಕಳೆದ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಅಲ್ಪ ಮತಗಳಿಂದ ಪರಾಭವಗೊಂಡಿದ್ದ ಎಸ್. Raghunath ಈ ಬಾರಿಯೂ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದಾರೆ. ಅವರಿಗೆ ಎದುರಾಳಿಯಾಗಿ ವಿ. ಭಾನುಪ್ರಕಾಶ್ ಶರ್ಮಾ ಅವರು ಚುನಾವಣಾ ಕಣದಲ್ಲಿದ್ದು ತೀವ್ರ ಪೈಪೋಟಿ ನೀಡುತ್ತಿದ್ದಾರೆ. ಮಲ್ಲೇಶ್ವರಂನಲ್ಲಿ ನಡೆದ ಬೆಂಗಳೂರು ನಗರ ಉತ್ತರ ಕ್ಷೇತ್ರದ ಬ್ರಾಹ್ಮಣರ ಸಮಾವೇಶದಲ್ಲಿ ಮುಖ್ಯ ಆಹ್ವಾನಿತರಾಗಿದ್ದ ಡಾಕ್ಟರ್ Pavagada Prakash Rao ಅವರು ಮಾತನಾಡಿ, ಅಧ್ಯಕ್ಷ ಸ್ಥಾನಕ್ಕೆ Raghunath ಮಾತ್ರ ಸೂಕ್ತರು ಎಂದು ಅನೇಕ ಕಾರಣಗಳನ್ನು ನೀಡಿದರು.
ಇವರು ಶೂರರು ಹೌದು, ಇವರು ರೈತರ ಪರವಾಗಿ ಚಳುವಳಿಯನ್ನು ಮಾಡಿದ, ಇವರು ಕೊಲೆ ಬೆದರಿಕೆಗಳೆಲ್ಲ ಬಂದಿದೆ ಅಂತ ಕೇಳಿದೆ. ಹೌದಾ? ಹೆದರ್ಕೊಂಡ್ರ? ಇಲ್ಲ ಇಲ್ಲ, ನಾನು ಹೆದರ್ಕೊಳ್ಳಿಲ್ಲ ಅಂತ. ಶತೇಶು ಜಾಯತೆ ಶೂರ ಸಹಸ್ರೇಶು ಚ ಪಂಡಿತ. ಸನ್ಮಾನ್ಯ ಜಗನ್ನಾಥರು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಭೆಯನ್ನು ಏರ್ಪಡಿಸಿದ್ದಾರೆ, ಪ್ರಯತ್ನ ಪಟ್ಟಿದ್ದಾರೆ. ಎಲ್ರಿ ಇವರು ಜಗನ್ನಾಥ್ ಅವರು ಭಾಳ ವರ್ಣನೆ ಮಾಡ್ತಾ ಹೇಳ್ತಾ ಇದ್ದರು, BJPಯಲ್ಲಿದ್ದರು, ಆ ಕಾರ್ಯಕ್ರಮ ಮಾಡಿದರು, ಈ ಕಾರ್ಯಕ್ರಮ ಮಾಡಿದರು ಅಂತ. ಇಂತಹ ಯಾವ ಕಾರ್ಯಕ್ರಮವೂ ಸುಸೂತ್ರವಾಗಿ ಜಯಶೀಲವಾಗಿ ನಡೀಬೇಕಾಗಿದ್ದರೆ ಆ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ಪಾಂಡಿತ್ಯ ಬೇಕು. ಆದ್ದರಿಂದ ಸಹಸ್ರೇಶು ಚ ಪಂಡಿತ, ನೀವು ಪಂಡಿತರು ಹೌದು. ವಕ್ತಾದಶಸಹಸ್ರೇಶು, ನಾನು ಅವರು ನಮ್ಮನೆಗೆ ಬಂದಾಗ ಹೇಳ್ತಾ ಇದ್ದೆ, ನಾನು ಚೆನ್ನಾಗಿ ಮಾತಾಡ್ತೀನಿ ಅಂತ ಗೊತ್ತಿದೆ, ಆದರೆ ನಾನು ಹೇಳ್ತಾ ಇದ್ದೀನಿ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಿ ಅಂತಂತ. ಅವ್ರು ಮಾತಾಡಿದರೆ ನಿಮಗೆ ಗೊತ್ತಾಯ್ತು, ಭಾಳ ಅದ್ಭುತವಾಗಿ ತರ್ಕಬದ್ಧವಾಗಿ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡ್ತಾ ಸೂಟಿಯಾಗಿ ನಿರ್ಮಮಕಾರದಿಂದ ಭಾವೋದ್ವೇಗಕ್ಕೆ ಒಳಗಾಗದೆ ಸಮಾಧಾನ ಚಿತ್ತರಾಗಿ ಮಾತಾಡ್ತಕ್ಕಂಥ ಒಳ್ಳೆಯ ವಾಗ್ಮಿ ನೀವು. ಮತ್ತು ಕೊನೆಯದು ದಾತಾ ಭವತಿ, ವಾನವ ಇಲ್ಲ, ದಾತಾ ಭವತಿ. ನಮ್ಮ ಕಾಲದ ಬಹುದೊಡ್ಡ ದಾನಿಗಳಾಗಿದ್ದರೆ ಸನ್ಮಾನ್ಯ Raghunath ಅವರು. ಈ ಎಲ್ಲ ಕಾರಣಗಳೂ ಅಥವಾ ಈ ಕಾರಣಗಳಲ್ಲಿ ಯಾವುದೇ ಒಂದೂ ಇವರ ಸಹಸ್ಪರ್ಧೆಗೆ ಇಲ್ಲದೇ ಇರುವ ಕಾರಣದಿಂದ ನಾವು ಆಯ್ಕೆ ಮಾಡಬೇಕಾದ್ದೇ Raghunath ಅವರನ್ನು.
ಹೌದೇನ್ರಿ? ಹೌದ್ ತಾನೇ? ಇನ್ನು ಎರಡನೆಯ ಅಂಶವನ್ನು ನಾವು ಗಮನಿಸಬೇಕಾದ್ದೇನು ಅಂದರೆ, ಅವರ ಪ್ರಣಾಳಿಕೆ ನೀವು ನೋಡಿದ್ದೀರಿ. ಅದರಲ್ಲಿ ನನಗೆ ತುಂಬ ಆಕರ್ಷಕವಾದ ಒಂದು ಎರಡು ಮೂರು ಅಂಶಗಳಿದೆ. ಒಂದು ವೃದ್ಧಾಪ್ಯ ವೇತನದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು. ವೃದ್ಧಾಪ್ಯ ವೇತನ ಅಂದರೆ ಅಶಕ್ತರಾಗಿರತಕ್ಕಂತಹ ಬ್ರಾಹ್ಮಣ ಮುದುಕರಿಗೆ ಮಾಸಾಶನವನ್ನು ಕೊಡ್ತಕ್ಕಂಥದ್ದು. ಹಾಗೆಯೇ ಅಶಕ್ತರಾಗಿರತಕ್ಕಂಥ ವಿಧವೆಯರಿಗೆ ಮಾಸಾಶನವನ್ನು ಕೊಡ್ತಕ್ಕಂಥದ್ದು. ಈ ಎರಡು ನನಗೆ ಬಹಳ ಆಕರ್ಷಕವಾದ್ದು. ವಿದ್ಯಾರ್ಥಿಗಳದ್ದು ಅದೆಲ್ಲ ಮಾತಾಡಿದ್ದಾರೆ. ಅವರು ಈ ಎರಡು ವರ್ಗಕ್ಕೆ ಆರ್ಥಿಕ ಸಹಾಯವನ್ನು ಕೊಡಬೇಕಾಗಿದ್ದರೆ ಅವರು ಕೊಡೋದು ಸಾಧ್ಯ ಆಗೋದು ಯಾವಾಗ? ಅವರು ಅಧ್ಯಕ್ಷರಾದಾಗ. ಹೌದೇನ್ರಿ? ದಯವಿಟ್ಟು ನಾವು ನಮ್ಮ ಬಗ್ಗೆ ಯೋಚನೆ ಮಾಡೋಣ. ನಾವು ಇಬ್ಬರಲ್ಲ, ಒಬ್ಬ ಮುದುಕರಿಗೂ ಒಬ್ಬ ವಿಧವೆಗೂ ಮಾಸಾಶನ ಕೊಡೋಕ್ಕಾಗಲ್ಲ ನಮ್ಮ ಕೈನಲ್ಲಿ. ನಮ್ಮಲ್ಲಿ ಒಂದು ಮಾತಿದೆ, ನನಗೆ ಸಹಾಯ ಮಾಡೋಕ್ಕಾಗದೇ ಹೋದರೆ ಸಹಾಯ ಮಾಡುವವರನ್ನು ತೋರಿಸಿ ಅಂತ ಅಲ್ವೇ? ಈಗ ಈ ಎರಡು ವರ್ಗಗಳಿಗೆ ಆರ್ಥಿಕ ಸಹಾಯವನ್ನು ಮಾಡಿದ್ರೆ ಪುಣ್ಯ ಬರುತ್ತೆ. ಬರ್ತೇನ್ರಿ ಪುಣ್ಯ? ಬಂದೇ ಬರುತ್ತಲ್ಲ. ನಮಗೆ ಬರಲ್ಲ, ಯಾಕೆಂದ್ರೆ ನಾವು ಮಾಡಲ್ಲ. ಆದರೆ Raghunath ಅವರನ್ನು ನಾವು ಅಧ್ಯಕ್ಷರನ್ನಾಗಿ ಮಾಡಿದರೆ ಅವರು ಆ ಕೆಲಸವನ್ನು ಮಾಡಿ ಅವರಿಗೆ ಸಿಗೋ ಪುಣ್ಯದಲ್ಲಿ ನಮಗೂ ಸ್ವಲ್ಪ ಪಾಲು ಬರುತ್ತೆ. ನಿಮಗೆ ಪುಣ್ಯ ಬೇಕಾ? ನಿಮಗೆ ಪುಣ್ಯ ಬೇಕಾದರೆ ನಿಮಗೆ ಆರ್ಥಿಕವಾಗಿ ದುರ್ಬಲರಿಗೆ ಸಹಾಯ ಮಾಡತಕ್ಕಂಥ ಒಬ್ಬ ದೃಢ ಚಿತ್ತದ ವ್ಯಕ್ತಿಯನ್ನು ನೀವು ಆಯ್ಕೆ ಮಾಡಿದರೆ ಅಂಥ ಪುಣ್ಯ ಕಾರ್ಯವೂ ಆಗುತ್ತೆ, ಸಮಾಜ ಸೇವೆಯೂ ಆಗುತ್ತೆ, ಸತ್ಕಾರ್ಯವೂ ಆಗುತ್ತೆ. ಅಂತಹದ್ದನ್ನು ನೀವು ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕೊನೆಯದಾಗಿ ಒಂದು ಅಂಶವನ್ನು ಹೇಳಿಬಿಡ್ತೀನಿ. ಈ ಚುನಾವಣೆ ಅನ್ನತಕ್ಕಂಥದ್ದು ಮುಸುಕಿನ ಗುದ್ದಾಟ ಆಗಬಾರ್ದು. ದಯವಿಟ್ಟು ಕೇಳಿಸ್ಕೊಳ್ಳಿ. ನಮ್ಮ ಪ್ರತಿಸ್ಪರ್ಧಿಯ ಹಿಂದೆ ಇರತಕ್ಕಂಥವರಲ್ಲಿ ಈ ದುರ್ಯೋಧನನ ಗುಣ ಹಾಗೂ ಶಕುನಿಯ ಗುಣ ಇದೆ. ದಯವಿಟ್ಟು ಗಮನಿಸಬೇಕು ನೀವು ಇದನ್ನು. ದುರ್ಯೋಧನನ ಗುಣ ಅಂದರೆ ಏನು? ದುರ್ಯೋಧನನ ಗುಣ ಅಂದರೆ ಪ್ರತಿಸ್ಪರ್ಧಿಯನ್ನು ನೇರವಾಗಿ ಹಿಡಿದು ಯುದ್ಧ ಮಾಡಿ ಸೋಲಿಸಲಾಗದೆ ಆ ಸ್ಪರ್ಧಿಯನ್ನು ವಾಮ ಮಾರ್ಗದಲ್ಲಿ ಹೊಡೆಯೋಕ್ಕೆ ಹೋಗೋದು. ಭೀಮ ಮಹಾಶಕ್ತ, ಭೀಮನೇನು ಮಾಡೋಕ್ಕಾಗಲ್ಲ ದುರ್ಯೋಧನನಿಗೆ.
ಆದರೆ ದುರ್ಯೋಧನ ಏನು ಮಾಡಬಹುದಾಗಿತ್ತು ಅಂದರೆ, ಏ ಭೀಮನಿಗೆ ಅಷ್ಟು ಶಕ್ತಿ ಇದೆಯಾ, ಅವನಿಗಿಂತ ನಾನು ಜಾಸ್ತಿ ಶಕ್ತಿ ತಗೊಳ್ತೀನಿ, ನಾನು ಒಳ್ಳೆ ಸಾಮ್ ಮಾಡ್ತೀನಿ, ಒಳ್ಳೆ ಆಹಾರ ತಗೊಳ್ತೀನಿ ಅಂತ ಹೇಳಿ ಭೀಮನನ್ನು ಮೀರಿಸುವಂತಹ ಪ್ರಯತ್ನ ಪಡಬೇಕು ಒಬ್ಬ ಯೋಗ್ಯನಾದಂಥ ಸ್ಪರ್ಧೆಯಾದರೆ. ಆದರೆ ದುರ್ಯೋಧನ ಏನು ಮಾಡ್ದ? ಹಾವಿನ ಹೆಡೆಯ ಕೊಂಡೂರಿದಿರಿ, ಬಲು ವಿಷದ ಲಡ್ಡುಗಳ ಕೊಟ್ಟಿರಿ, ನೂರುವರ ಕಡಿದು ಶಾಕಿನಿಯರಿಗೆ ರಕುತವ ಕುಡಿಸಿದಲ್ಲದೆ ಮುನ್ನ ಸಾವಿನೇ. ಈ ರೀತಿಯ ವಾಮ ಮಾರ್ಗದಲ್ಲಿ ಭೀಮಸೇನನನ್ನು ಹಣಿಯಲಿಕ್ಕೆ ಹೋಗಿ ದುರ್ಯೋಧನ ಸತ್ತ. Raghunath ಅವರನ್ನು ಆ ರೀತಿ ವಾಮ ಮಾರ್ಗದಲ್ಲಿ ಹಣಿಯಲಿಕ್ಕೆ ಪ್ರಯತ್ನಪಟ್ಟರು. ಎಲ್ಲದಕ್ಕಿಂತ ಮೊಟ್ಟ ಮೊದಲು ಶೃಂಗೇರಿ ಸ್ವಾಮಿಗಳು ಹೇಳಿಬಿಟ್ಟಿದ್ದಾರೆ, ನಮಗೆ ಬೆಲೆ ಕೊಟ್ಬಿಟ್ಟಿದ್ದಾರೆ, ಅವರು Raghunath ಅವರಿಗೆ ವಿರುದ್ಧವಾಗಿದ್ದಾರೆ ಅಂತೆಲ್ಲ ಪ್ರಚಾರ ಮಾಡಿಬಿಟ್ರು. ಆದರೆ ಶೃಂಗೇರಿ ಸ್ವಾಮಿಗಳೇ ಇವರನ್ನು ಕರೆಸ್ಕೊಂಡು ಶಾರದಾಂಬೆ ಆಶೀರ್ವಾದ ಕೊಟ್ಟು ಕಳಿಸಿದ್ದಾರೆ. ಹೌದೇನ್ರಿ? ಇದೊಂದು ಸುಳ್ಳು, ಶುದ್ಧ ಸುಳ್ಳು, ಸುಮ್ಮನೆ ಪ್ರಚಾರ ಹಾಗೆ ಮಾಡ್ತಕ್ಕಂಥದ್ದು. ಅಥವಾ ಮೊನ್ನೆ ಅವರು ತಮ್ಮ ಉಮೇದುವಾರಿಕೆಯ ಅರ್ಜಿಯನ್ನು ಕೊಡ್ಲಿಕ್ಕೆ ಹೋದಾಗ ಅವ್ರಿಗೆ ಅರ್ಹತೆಯೇ ಇಲ್ಲ ಅಂತ ಗಲಾಟೆ ಮಾಡಿಸೋದು. ಅಲ್ರಿ, ಹಿಂದಿನ ಸಲ ಅವರು ನಿಂತಿದ್ದಾರೆ, ಸ್ಪರ್ಧಿಸಿದ್ದಾರೆ, ಒಂದಷ್ಟು ದೈವಾನುಗ್ರಹ ಇದ್ದಿದ್ದೀರಿ ಅಧ್ಯಕ್ಷರು ಆಗ್ಬಿಡ್ತಾ ಇದ್ದರು. ಹಿಂದಿನ ಸಲ ಸಾಧ್ಯ ಆಗಿದ್ದೊಬ್ಬ ವ್ಯಕ್ತಿಗೆ ಈ ಬಾರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಸಾಚಾ ಮಾರ್ಗನ? ಇನ್ನು ಮೂರನೆಯದಾಗಿ ಅವರಲ್ಲಿರತಕ್ಕಂಥ ದುರ್ಯೋಧನ ಬುದ್ಧಿ ಏನು ಅಂದರೆ ದಬ್ಬಾಳಿಕೆ ನಡೆಸ್ತಕ್ಕಂಥದ್ದು. ಸಾಮಾನ್ಯವಾಗಿ ಸಂವತ್ಸರದ ಸಾರ್ವಜನಿಕ ಸಭೆ, ಸಾಮಾನ್ಯ ಸದಸ್ಯರ ಸಭೆಯಲ್ಲಿ ಸದಸ್ಯರು ಎಲ್ಲರಿಗೂ ಪ್ರಶ್ನೆ ಕೇಳತಕ್ಕಂಥ ಹಕ್ಕಿದೆ. ಅದು ಸಂವಿಧಾನಬದ್ಧವಾಗಿ ದತ್ತವಾಗಿರತಕ್ಕಂಥ ಅಧಿಕಾರ. ಅದನ್ನು ಇವರು ಕೇಳಿದರು, ಇವರು ಸ್ನೇಹಿತರು ಕೇಳಿದರು, ನಿಮ್ಮಲ್ಲಿ ಆಗ್ತಾ ಇರತಕ್ಕಂಥ ಅನಾಚಾರವನ್ನು ಪ್ರಶ್ನೆ ಮಾಡ್ತೀನಿ ಅಂತ ಕೇಳಿದರು. ಇಷ್ಟೆಷ್ಟೆಷ್ಟೋ ಲಕ್ಷ ರೂಪಾಯಿಗಳು ಲಕ್ಷ ರೂಪಾಯಿಗಳು ನಷ್ಟವಾಗಿದೆಯಲ್ಲ, ಅದಕ್ಕೆ ಕಾರಣ ಕೊಡಿ ಅಂತ ಕೇಳಿದರು. ಹಾಗೆ ಕೇಳಿದ್ದಕ್ಕೆ ಒಬ್ಬ ಸಭ್ಯ ಅಧ್ಯಕ್ಷ, ಒಬ್ಬ ಸಭ್ಯ ಮಂಡಳಿ ಏನು ಮಾಡಬೇಕು? ಅದೇನು ಕೇಳ್ತೀರೋ ಕೇಳ್ರಿ ಅಂತ ಧೈರ್ಯವಾಗಿ ಹೇಳಬೇಕು. ಆದರೆ ಅವರೇನು ಮಾಡಿದರು? ಪೊಲೀಸ್ನವ್ರನ್ನ ಕರೆಸಿದ್ರು. 50 ವರ್ಷಗಳ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿ ಪೊಲೀಸರು ಪ್ರವೇಶ ಮಾಡಿದರು. ಇದು ದೊಡ್ಡ ಕಳಂಕವನ್ನು ತಂದಿದ್ದವರು. ಏನಂತೀರಿ, ಒಪ್ತೀರಾ? ಇಂಥದ್ದೆಲ್ಲ ದುರ್ಯೋಧನನ ಆಡಳಿತ ಅಂತ ಕರೀತಾರೆ. ಇನ್ನು ಎರಡನೆಯದು, ನೀವು ಉತ್ತರ ಹೇಳಿ, ನಾನು ನಿಮ್ಮ ಹತ್ರ ಉತ್ತರ ಹೇಳಿಸ್ತೀನಿ. ದ್ಯೂತವನ್ನು ಆಡಿದ್ದು ಯಾರು? ಪಗಡೆ ಆಟ ಧರ್ಮರಾಯನ ಜೊತೆಗೆ ಆಡಿದ್ದು ಯಾರ್ರೀ?
ಕಾಯಿ ಇಟ್ಟಿದ್ಯಾರೋ ದುರ್ಯೋಧನ, ಆದರೆ ಪಗಡೆ ಆಡಿದ್ಯಾರೋ? ದುರ್ಯೋಧನ ಯಾರು ಅಂತ ಗೊತ್ತು ನಿಮಗೆ. ಪಾಪ ಶಕುನಿ ಹೇಳ್ದಾಗ ಕೇಳ್ತಾ ಇದ್ದಾರೆ. ಆ ದುರ್ಯೋಧನ ಕಾಯಿ ಇಡೋದು ಮಾತ್ರ ಗೊತ್ತು, ದಾಳ ಹಾಕ್ತಾ ಇರೋರು ಯಾರು? ಯಾರದು? ಶಕುನಿ ಯಾರ್ರೀ? ಭಾನುಪ್ರಕಾಶ ಶರ್ಮರು ದುರ್ಯೋಧನ ಆದರೆ ಶಕುನಿ ಯಾರು? ಆದ್ದರಿಂದ ಈ ದುರ್ಯೋಧನ ಶಕುನಿಗಳ ತಂತ್ರ ಕೃಷ್ಣಾಂಶ ಸಂಭೂತರಾಗಿರತಕ್ಕಂಥ ಲಕ್ಷ್ಮೀಕಾಂತರಿದ್ದಾಗ ಏಕವಾಕ್ಯ ಪ್ರಮಾಣ ಪುರುಷರಾಗಿರತಕ್ಕಂಥ Raghunath ಅವರ ಮುಂದೆ ನಡೆಯುವುದಿಲ್ಲ. Raghunath ಅವರೇ 13ನೇ ತಾರೀಖು ಸಂಜೆ ಇಷ್ಟು ಹೊತ್ತಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರು ಅಂತ ಘೋಷಿಸಲ್ಪಡುತ್ತಾರೆ. ಹಾಗೆ ಘೋಷಿಸುವುದಕ್ಕೆ 5 ಕಾರಣಗಳಿದೆ. ದೈವೀ ಕಾರಣಗಳೊಂದು 3 ಇದೆ, ಯತಿ ಕಾರಣಗಳು ಒಂದು 2 ಇದೆ. ಈಗ ನಾನು ಹೇಳಲ್ಲ, ಹೆದರ್ಕೋಬೇಡಿ, ಅದನ್ನು ಇನ್ನೊಂದು ಸಭೆಯಲ್ಲಿ ಹೇಳ್ತೀನಿ.